ಇವತ್ತು ರಾಜರನ್ನ ನೀವು ಮುಂದಿನ ಪ್ರಧಾನಿ ಅಂತ ಘೋಷಣೆ ಮಾಡಿ. ನಮ್ಮ ರಾಜರನ್ನ ನಾವು ರಾಜರಾಗಿ ನೋಡಬೇಕು, ನೀವು ಗೌರವ ತೆಗಿಬಾರ್ದು. ಈ ಗೌರವ ತೆಗೆಯುವಂತ ಕೆಲಸ ಮಾಡ್ತಾ ಇದ್ದೀರಾ. ಪ್ರಧಾನಿ ಏನು ಇವತ್ತು ಮೋದಿ ಅವರಿದ್ದಾರೆ, ನಮ್ಮ ರಾಜ್ಯದ ರಾಜರನ್ನ ನೀವು ಮುಂದಿನ ಪ್ರಧಾನಿ ಅಂತ ಘೋಷಣೆ ಮಾಡಿ. ನಾವೆಲ್ಲರೂ ಕೂಡ ಒಗ್ಗಟ್ಟಾಗಿ ಅವ್ರನ್ನ ಮತ ಕೊಡ್ತೀವಿ. ರಾಜರು ಕೈ ಮುಗಿಯೋದ್ ಬೇಡ.
ಮೈಸೂರು ಕೊಡಗು ಲೋಕಸಭಾ ಕ್ಷೇತ್ರದ ಕಾಂಗ್ರೆಸ್ ಅಭ್ಯರ್ಥಿಯಾದಂತಹ ಎಂ ಲಕ್ಷ್ಮಣ್ ಅವ್ರನ್ನ ಗೆಲ್ಸ್ಕೊಳ್ಳೇಬೇಕು ಅಂತ ಈಗಾಗಲೇ ಕಾಂಗ್ರೆಸ್ನ ಎಮ್ ಎಲ್ ಎಗಳು, ಮಾಜಿ ಎಮ್ ಎಲ್ ಎಗಳು, ಆ ಭಾಗದ ಸ್ಥಳೀಯ ಮುಖಂಡರುಗಳು ದೊಡ್ಡ ಮಟ್ಟದ ಪ್ರಚಾರವನ್ನು ಮಾಡ್ತಾ ಇರುವಂಥದ್ದು. ಮೈಸೂರು ಕೊಡಗು ಲೋಕಸಭೆ ವ್ಯಾಪ್ತಿಗೆ ಬರುವಂಥ ಎನ್ ಆರ್ ಕ್ಷೇತ್ರದಲ್ಲೂ ಸಹ ಈಗಾಗಲೇ ಹಾಲಿ ಶಾಸಕರು ತನ್ವೀರ್ ಸೇಠ್ ಅವರು ಸಹ ದೊಡ್ಡ ಮಟ್ಟದ ಕಾರ್ಯಕರ್ತರ ಪಡೆಯನ್ನು ಕಟ್ಟಿಕೊಂಡು ಅವರ ಗೆಲುವಿಗಾಗಿ ಸಾಕಷ್ಟು ಶ್ರಮವನ್ನು ವಹಿಸ್ತಾ ಇದ್ದಾರೆ. ತನ್ವೀರ್ ಸೇಠ್ ಅವರ ಆಪ್ತರಾದಂತಹ ಅಬ್ದುಲ್ ಖಾದರ್ ಶಾಹಿದ್ರವರು ಮತ್ತೆ ಕಾಂಗ್ರೆಸ್ನಂತ ಬಂದು ಈಗಾಗಲೇ ಕೆಲಸವನ್ನು ಶುರು ಮಾಡಿದ್ದಾರೆ ಎಂ ಲಕ್ಷ್ಮಣ್ ಅವರ ಪರವಾಗಿ. ಯಾವ ಥರ ವರ್ಕೌಟ್ ಮಾಡ್ತಾ ಇದ್ದಾರೆ ಅವ್ರ ಕ್ಷೇತ್ರದಲ್ಲಿ ಹೆಚ್ಚು ಲೀಡ್ ಕೊಡೋದಕ್ಕೆ? ನನ್ನ ಜೊತೆ ಅಬ್ದುಲ್ ಖಾದರ್ ಶಾಹಿದ್ ಅವರು ಮಾತನಾಡ್ಸೋಣ. ಸರ್, ಮೊದಲು ನಮಸ್ತೆ ಸರ್.
ನಮಸ್ಕಾರ.
ಮತ್ತೆ ಮರಳಿಗೂಡಿಗೆ ನಿಮ್ಮ ಆಪ್ತರ ಹತ್ರ ಬಂದಿದ್ದೀರಿ. ಈ ವಸ್ತಿಲಲ್ಲೇ ಎಂ ಪಿ ಎಲೆಕ್ಷನ್ ಬಂದಿದೆ ಸರ್. ಎಂ ಲಕ್ಷ್ಮಣ್ ಅವರು ನಿಮ್ಮ ಅಭ್ಯರ್ಥಿ ಆಗಿದ್ದಾರೆ. ಯಾವ ಥರ ಕಾರ್ಯ ಮಾಡ್ತಾ ಇದ್ದೀರಿ ಸರ್?
ಸರ್, ನಾನು ಮರಳಿ ವಾಪಸ್ ಬಂದಿದ್ದು ಯಾಕೆ? ಜಾತ್ಯತೀತ ಜನತಾದಳ ಇವತ್ತು ಕೋಮುವಾದಿ ಪಕ್ಷದ ಜೊತೆ ಸೇರೋದ್ರಿಂದ ಸಂವಿಧಾನ ಉಳ್ಸೋಕ್ಕೋಸ್ಕರ, ಸಂವಿಧಾನದ ಪ್ರಕಾರ ನಡೆಯೋಕ್ಕೋಸ್ಕರ ನಾನು ಮತ್ತೊಮ್ಮೆ ಜೆ ಡಿ ಎಸ್ನ ಬಿಟ್ಟು ಕಾಂಗ್ರೆಸ್ ಪಕ್ಷದ ಸಿದ್ಧಾಂತ ಒಪ್ಪಿ ಶಾಸಕರಾದ ತನ್ವೀರ್ ಸೇಠ್ ಅವರ ನೇತೃತ್ವದಲ್ಲಿ, ಸನ್ಮಾನ್ಯ ಸಿದ್ದರಾಮಯ್ಯ ಅವರ ನೇತೃತ್ವದಲ್ಲಿ, ಡಿ ಕೆ ಶಿವಕುಮಾರ್ ಸಾಹೇಬರ ನೇತೃತ್ವದಲ್ಲಿ ಇವತ್ತು ಪಕ್ಷ ಸೇರ್ಪಡೆಯಾಗಿದ್ದೇನೆ. ಇವತ್ತು ಮುಖ್ಯವಾಗಿ ನಮಗೆ ಬೇಕಾಗಿರುವಂಥದ್ದು ಸಂವಿಧಾನ. ಸಂವಿಧಾನನೇ ತಿರ್ಚುವಂಥ ಕೆಲಸ ತಾವು ನೋಡ್ತಾ ಇರ್ಬೋದು, ಮಾಧ್ಯಮದಲ್ಲೆಲ್ಲನೂ ಕೂಡ ಬರ್ತೈತೆ, is bar ಚಾರ್ ಸೂ ಪಾರ್ ಅಂತ ಹೇಳುವಂಥದ್ದು. ಅದಾದರೆ ಸಂವಿಧಾನ ನಾವು ಬದಲಾವಣೆ ಮಾಡ್ತೀವಿ ಅಂತ ಹೇಳಿರುವಂಥದ್ದು ಎಲ್ಲ ಮಾಧ್ಯಮದಲ್ಲ ಇದೆ. ಸಂವಿಧಾನ ಬದಲಾಗಬೇಕಾ, ಜನಗಳಿಗೆ ಬೇಕಾಗಿರೋದು ಅಂತ. ನಿಮ್ಮ ಮಾಧ್ಯಮನೂ ಕೂಡ ಸಂವಿಧಾನ ಬದಲಾದರೆ ನೀವು ಎಲ್ಲೋ ಒಂದು ಕಡೆ ಮೈಕ್ನ ತಗೊಂಡು ಮನೇಲಿ ಇಡಬೇಕಾಗತ್ತೆ. ಇವೆಲ್ಲ ವಿಚಾರ ಇವತ್ತು ರಾ ದೇಶದಲ್ಲಿ ಜಾತಿ ಜಾತಿಗೆ ಜಗಳ ಆಗುವಂಥದ್ದು, ಪಂಗಡ ಯಾವುದೇ ಇದ್ದರೂ ಕೂಡ ಒಂದು ಜಾತಿಲಿ ನೂರು ಜಾತಿ ತೆಗೆಯುವಂಥ ಕೆಲಸ ಆಗ್ತಾ ಇರ್ಬೋದು. ಇದು ಜನಗಳಿಗೆ ಬೇಕಾಗಿಲ್ಲ. ನಮ್ಮ ದೇಶ, ನಮ್ಮ ರಾಜ್ಯ, ನಮ್ಮ ಜನ ಶಾಂತಿಯಾಗಿ ಇರಬೇಕು. ಅದಕ್ಕೋಸ್ಕರ ನಮ್ಮ ಎಲ್ಲ ಸೆಕ್ಯುಲರಿಸಮ್ ಒಪ್ಪಿರುವಂಥ ಜನ ಒಗ್ಗಟ್ಟಾಗಿ ಕೆಲಸ ಮಾಡ್ತಾ ಇದ್ದೀವಿ ಸರ್.
ಸರ್, ಪ್ರಮುಖವಾಗಿ ಸರ್, ಮೈಸೂರು ಕೂಡ ಲೋಕಸಭಾ ಕ್ಷೇತ್ರಕ್ಕೆ ಕಾಂಗ್ರೆಸ್ ಅಭ್ಯರ್ಥಿ ಸಾಮಾನ್ಯ ಕಾರ್ಯಕರ್ತನಿಗೆ ಟಿಕೆಟನ್ನು ಕೊಟ್ಟಿದ್ದೀರಿ. ಅವರ ವಿರುದ್ಧವಾಗಿ ಎನ್ ಡಿ ಎ ಅಭ್ಯರ್ಥಿಯಾಗಿ, ಅಂದರೆ ಬಿ ಜೆ ಪಿ ಮತ್ತು ಜೆ ಡಿ ಎಸ್ ಮೈತ್ರಿ ಅಭ್ಯರ್ಥಿಯಾಗಿ ಯದುವೀರ್ ಒಡೆಯರ್ ಸ್ಪರ್ಧೆಯನ್ನು ಮಾಡಿದ್ದಾರೆ. ಅವರ ವಿರುದ್ಧವಾಗಿ ಸ್ಪರ್ಧೆ ಆಗಿದೆ, ಏನು ಗೆಲ್ತಾರ ಸರ್ ನಿಮ್ಮ ಅಭ್ಯರ್ಥಿ?
ನೋಡಿ ಸರ್, ನಮ್ಮ ಮೈಸೂರ ರಾಜ್ಯರ ಬಗ್ಗೆ ನಮಗೆ ಅಪಾರ ಗೌರವ ಇದೆ. ರಾಜರಂದಾಗ ಒನ್ನ ಕೋಮಿಗೆ ರಾಜರಲ್ಲ, ರಾಜರನ್ನಿಸೋದು ಯಾವಾಗ ಅಂದರೆ ಎಲ್ಲ ಜಾತಿ ಜನಾಂಗಕ್ಕೆ ತಗೊಳ್ಳು ಹೋಗುವಂಥ ಅವರೇ ರಾಜರಾಗುವಂಥದ್ದು. ಇವತ್ತು ಕೋಮುವಾದಿ ಪಕ್ಷದ ಒಂದು ಅಭ್ಯರ್ಥಿ ಟಿಕೆಟ್ ಕೊಟ್ಟು ಬಿ ಜೆ ಪಿಯವ್ರನ್ನ ಇವ್ರನ್ನ ಕರ್ಕೊಬಂದು ಕಣಕ್ಕಿಳಿಸಿ ಜನರ ಮುಂದೆ ಕೈ ಮುಗಿಸುವಂಥದ್ದು, ದಾರಿಲಿ ಕಸ ಎತ್ತಿಸುವಂಥದ್ದು, ಇದು ರಾಜರು ಸ್ವಾಮಿ. ನಿಮ್ಮ ರಾಜಕೀಯಕ್ಕೆ ರಾಜರನ್ನ ಗೌರವ ತೆಗೆಯುವಂಥ ಕೆಲಸ ಮಾಡ್ತಾ ಇದ್ದೀರಾ ನೀವು. ಆ ರೀತಿ ರಾಜರನ್ನ, ನಮಗೆ ಅಪಾರ ಗೌರವ ಇದೆ ರಾಜರನ್ನ. ಪ್ರತಿ ಸತಿ ನಾವು ಚಿಕ್ಕ ಹುಡು ಹುಡುಗರಿದ್ದಾಗಲೂ ಕೂಡ ಮೆರವಣಿಗೆ ನಮ್ಮ ದಸರಾ ಬಂದಾಗ ಆ ಜನ ಕಸ ಕ್ಲೀನ್ ಮಾಡಿ ಜನ ಕರಿತಾ ಇದ್ರು, ಬೀದಿಗೆ ನೀರು ಹಾಕಿ ರಾಜರನ್ನ ಬರ ಮಾಡ್ಕೋತಾ ಇದ್ದು. ಆದರೆ ಇವತ್ತು ಅಂಥ ವಂಶದ ರಾಜರ ಮಂತಾನಕ್ಕೆ ನೀವು ಒಂದು ಎಂ ಪಿ ಮಾಡೋಕ್ಕೋಸ್ಕರ ನೀವು ಟಿಕೆಟ್ ಕೊಟ್ಟು ಅವ್ರನ್ನ ದಾರಿಲಿ ಇವತ್ತು ಜನರ ಮುಂದೆ ಮರ್ಯಾದೆ ಕಳಿಸಿ ತೆಗೆಯುವಂಥ ಕೆಲಸ ಮಾಡ್ತಾ ಇದ್ದೀರಾ. ನಿಮ್ಗೆ ಆ ರೀತಿ ನಾವು ನಾವು ಕೂಡ ರಾಜರನ್ನ ಗೌರವ ಕೊಡ್ತೀವಿ, ರಾಜರಾಗೆ ನೋಡಬೇಕು ಅನ್ನೋ ನಮ್ಮ ಮನಸ್ಸಲ್ಲಿದೆ. ಯಾಕಂದರೆ ನಾವು ಇಲ್ಲಿ ಹುಟ್ಟು ಬೆಳೆದಿರುವಂಥ ಜನ, ರಾಜರಿಗೆ ಅಪಾರ ಗೌರವ, ಇಡೀ ರಾಜ್ಯದಲ್ಲೇ ಇರುವಂಥ ಗೌರವ ಅದು. ನಾನು ನಿಮಗೆ ಪ್ರಶ್ನೆ ಮಾಡ್ತೀನಿ ಬಿ ಜೆ ಪಿಯವ್ರನ್ನ, ಇವತ್ತು ರಾಜರನ್ನ ನೀವು ಮುಂದಿನ ಪ್ರಧಾನಿ ಅಂತ ಘೋಷಣೆ ಮಾಡಿ. ನಮ್ಮ ರಾಜರನ್ನ ನಾವು ರಾಜರಾಗೆ ನೋಡಬೇಕು, ನೀವು ಗೌರವ ತೆಗಿಬಾರ್ದು. ಈ ಗೌರವ ತೆಗೆಯುವಂಥ ಕೆಲಸ ಮಾಡ್ತಾ ಇದ್ದೀರಾ. ಪ್ರಧಾನಿ ಏನು ಇವತ್ತು ಮೋದಿ ಅವರಿದ್ದಾರೆ, ನಮ್ಮ ರಾಜ್ಯದ ರಾಜರನ್ನ ನೀವು ಮುಂದಿನ ಪ್ರಧಾನಿ ಅಂತ ಘೋಷಣೆ ಮಾಡಿ, ನಾವೆಲ್ಲರೂ ಕೂಡ ಒಗ್ಗಟ್ಟಾಗಿ ಅವ್ರನ್ನ ಮತ ಕೊಡ್ತೀವಿ. ರಾಜರು ಕೈ ಮುಗಿಯೋದು ಬೇಡ, ರಾಜರು ಕೈ ಮುಗಿದ್ ಬೇಡ, ಅವರ ಇತಿಹಾಸ ಇದೆ, ರಾಜರ ಇತಿಹಾಸ ಇದೆ. ಅವ್ರನ್ನ ರಸ್ತೆಯಲ್ಲಿ ಕೈ ಮುಗಿಸ್ತಾ ಇದ್ದೀರಾ, ರಸ್ತೆಯಲ್ಲಿ ಕಸ ಎತ್ತಿಸ್ತಾ ಇದ್ದೀರಾ. ನಾವು ನಾವು ಚಿಕ್ಕ ಹುಡುಗರು ಇದ್ದಾಗ ರಾಜರು ಬರ್ತಾ ಇದ್ದಾರೆ ಅಂದರೆ ಒಂಥರ ಹಬ್ಬದ ವಾತಾವರಣ, ಹಬ್ಬದ ವಾತಾವರಣ ನಾವು ನೋಡಿರುವಂಥದ್ದು ಇವತ್ತು ಎಷ್ಟು ಜನರಿಗೆ ಗೊತ್ತಿದೆ ಗೊತ್ತಿಲ್ಲ ಅನ್ನೋದು ನಮಗೆ ಗೊತ್ತಿಲ್ಲ. ಹಬ್ಬದ ವಾತಾವರಣ ಇವತ್ತು ನೀವು ಬೀದಿಗಿಳಿಸಿ ರಾಜಕೀಯಕ್ಕೋಸ್ಕರ ರಾಜರನ್ನ ಗೌರವ ಕಳೆಯುವಂಥ ಕೆಲಸ ಮಾಡ್ತಾ ಇದ್ದೀರಾ. ಇದು ನಾನು ವಿರೋಧಿಸ್ತೀನಿ. ನೀವು ಆ ರೀತಿ ನಿಮ್ಮ ಮನಸ್ಥಿತಿ ಹೌದು ನಮ್ಮ ರಾಜರು ಅಂದರೆ ಮುಂದಿನ ಪ್ರಧಾನಿ ಅಂತ ಘೋಷಣೆ ಮಾಡಿ ನಾವೆಲ್ಲರೂ ಕೂಡ ರಾಜರು ಕೈ ಮುಗಿಯೋದು ಬೇಡ, ಕಸ ಎತ್ತೋದು ಬೇಡ, ರಾಜರು ರಾಜರಾಗೇ ಇರಬೇಕು. ಮುಂದೆ ಬರುವಂಥ ದಸರಲ್ಲೂ ಕೂಡ ರಾಜರೇ ಅಂತ ನೋಡೋಕ್ಕೆ ಇಡೀ ಪ್ರಪಂಚದ ಜನ ಬರ್ತಾರೆ. ಅವ್ರ ಕೈಲಿ ನೀವು ಕಸ ಎತ್ತಿಸ್ತೀರಲ್ಲ, ಎಷ್ಟರ ಮಟ್ಟಿಗೆ ಸರಿ ಸ್ವಾಮಿ? ಇದಕ್ಕೆ ನನ್ನ ಮುಂದಿನ ಏನು ಇವತ್ತು ಚುನಾವಣೆ ನಡೀತಾ ಇದೆ, ಇನ್ನೂ ಅವಕಾಶ ಇದೆ ನಿಮಗೆ, ಇನ್ನೂ ಅವಕಾಶ ಇದೆ. ಮೋದಿಯವ್ರನ್ನ ಹೇಳಿ ಮುಂದಿನ ಪ್ರಧಾನಿ ನಮ್ಮ ಯದುವೀರವರು ಮುಂದಿನ ಪ್ರಧಾನಿ ಮಾಡ್ತೀವಿ ಅಂತ ಒಂದು ಘೋಷಣೆ ಮಾಡಿಸಿ, ಇಡೀ ನಮ್ಮ ಎಂ ಪಿ ಏನು ಒಂದು ಕಾನ್ಸ್ಟಿಟ್ಯೂನ್ಸಿ ಇದೆ ಅದರಲ್ಲಿ ಎಲ್ಲ ಜಾತಿ ಜನಾಂಗನೂ ಕೂಡ ಅವ್ರಿಗೆ ಮತ ಕೊಟ್ಟು ಗೆಲ್ಲಿಸುವಂಥ ಪ್ರಯತ್ನ ಪಡ್ತೀವಿ. ನೀವು ಅದನ್ನು ಬಿಟ್ಟು ಮಾಮೂಲಿ ಒಬ್ಬ ಎಂ ಪಿನ ಮಾಡ್ಕೊಂಡೋಗಿ ಅಲ್ಲಿ ಕೂರಿಸ್ತೀವಿ ಇದರಲ್ಲಿ ಅಂದಾಗ ನಮ್ಮ ರಾಜರು ಗೌರವ ಎಲ್ಲೈತೆ? ರಾಜರು ಗೌರವ ತೆಗಿಯೋಕ್ಕೆ ಟಿಕೆಟ್ ಕೊಟ್ಟಿದ್ದೀರಾ? ಸಾಮಾನ್ಯ ಕಾರ್ಯಕರ್ತ ನಮ್ಮ ಲಕ್ಷ್ಮಣ್ ಅವರು ಸಾಮಾನ್ಯ ಕಾರ್ಯಕರ್ತ, ಅವ್ರು ಕಸಾನೂ ಎದ್ಬೋದು, ಕಸಾನೂ ಗೂಡಿಸ್ಬೋದು, ಜನರ ಮಧ್ಯೆ ಎಲ್ಲಿ ಬೇಕಾದರೂ ಹೋಗ್ಬೋದು, ಎಲ್ಲಿ ಬೇಕಾದರೂ ಬರ್ಬೋದು. ಗೌರವನ ಕಳೆಯುವಂಥ ಕೆಲಸ ಮಾಡಬೇಡಿ. ಇವತ್ತು ಸನ್ಮಾನ್ಯ ಸಿದ್ದರಾಮಯ್ಯ ಅವರು ಸಾಮಾನ್ಯ ಕಾರ್ಯಕರ್ತನ್ನ, ಡಿ ಕೆ ಶಿವಕುಮಾರ್ ಸಾಹೇಬರು ಕಾರ್ಯಕರ್ತರು, ನಮ್ಮ ತನ್ವೀರ್ ಸೇಠ್ ಅವರು ಮತ್ತು ಇಲ್ಲಿರುವಂಥ ಎಲ್ಲ ಎಮ್ ಎಲ್ ಎಗಳು ಸೇರಿ ಇವತ್ತು ಸಾಮಾನ್ಯ ಕಾರ್ಯಕರ್ತನ ಗೆಲ್ಲಿಸುವಂಥ ಕೆಲಸ ಮಾಡ್ತಾ ಇದ್ದಾರೆ. ನಾಳೆ ಲಕ್ಷ್ಮಣ್ ಎಲ್ಲಿದ್ದಾರೆ ಅಂತ ಫೋನ್ ಮಾಡಿ ಮಾತಾಡ್ಬೋದು. ರಾಜರಿಗೆ ಮಾಡೋಕ್ಕಾಗತ್ತಾ ಸ್ವಾಮಿ? ನಾವು ಅವ್ರ ಮನೆ ಬಾಗಿಲಿಗೆ ನಾವು ಹೋಗೋಕ್ಕಾಗತ್ತಾ? ರಾಜರ ಗೆಲ್ಲಿಸಿದ್ರು ಕೂಡ ನೀವು ಒಂದು ಗೌರವ ಕಳೀತಾ ಇದ್ದೀರಾ. ಸಾಮಾನ್ಯ ಮನುಷ್ಯ ಇವತ್ತು ಮಹಾರಾಜರ ರಾಜರ ಒಂದು ಪ್ಯಾಲೇಸ್ ಒಳಗೆ ಹೋಗಬೇಕಾದ್ರೆ ಟಿಕೆಟ್ ಕೊಟ್ಟು ಹೋಗಬೇಕು. ಸಮಯಲ್ಲಿ ಒಳಗಡೆ ಹೋಗಬೇಕಾದ್ರೆ ಟಿಕೆಟ್ ಕೊಟ್ಟು ಹೋಗಬೇಕು. ನಾವು ಜನ, ಸಾಮಾನ್ಯ ಜನರು ಏನಾದರೂ ಕೆಲಸ ಇದ್ದಾಗ ಅವ್ರ ಮನೆಗೆ ಹೋಗಬೇಕಾದ್ರೆ ಎಷ್ಟು ಜನರನ್ನ ಬಿಟ್ಟು ಒಳಗಡೆ ಹೋಗಬೇಕು? ಅದು ರಾಜರ ಮಂತಾನ. ಇದನ್ನೆಲ್ಲನೂ ಕೂಡ ಗಮನದಲ್ಲಿಟ್ಕೋಬೇಕು. ನಾವು ರಾಜರ ಗೌರವ ಇದೆ, ಆ ಗೌರವ ಇವತ್ತೂ ಇದೆ, ನಾಳೆನೂ ಇರುತ್ತೆ. ಆದರೆ ಎಲ್ಲ ಜಾತಿ ಜನಾಂಗಕ್ಕೆ ತಗೊಂಡು ಹೋಗುವಂಥ ಕೆಲಸ ಆಗಬೇಕು. ಇವತ್ತು ರಾಜರು ಕೋಮಾದಿ ಪಕ್ಷದ ಒಂದು ಅಭ್ಯರ್ಥಿ ಆಗಿರೋದ್ರಿಂದ ಎಲ್ಲೋ ಒಂದು ಕಡೆ ನೋವಾಗುತ್ತೆ ನಮ್ಮನ್ನು. ಬಿ ಜೆ ಪಿಯವರು ಏನೋ ಒಂದು ಬದಲಾವಣೆ ತರಕ್ಕೆ ಕೆಲಸ ಮಾಡ್ತಾ ಇದ್ದೀವಿ ಅಂತ ಹೇಳಿದ್ದಾರೆ. ಅವ್ರು ಗೌರವ ಕಳೀತಾ ಇರುವಂಥ ಕೆಲಸ ಮಾಡ್ತಾ ಇದ್ದಾರೆ. ನೋಡಿ ಸರ್, ಹಿಂದಿನ ರಾಜರು ಏನಿದ್ರು ಯಾರಿಗೂ ಕೂಡ ಕೈ ಮುಗಿತಾ ಇರಲಿಲ್ಲ, ಅವ್ರು ಬರೀ ಕೈಯಲ್ಲಾಡ್ಸ್ ಹೋಗ್ತಾ ಇದ್ರು, ಆಯಿತಾ, ಆಶೀರ್ವಾದ ಮಾಡ್ತಾ ಇದ್ರು ಜನಗಳನ್ನ. ರಾಜರು ಯಾವತ್ತೂ ಕೂಡ ನನ್ನ ಪ್ರಕಾರ ನನ್ನ ಜೀವನ ನೋಡಿರೋದ್ರಿಂದ ಬರೀ ಕೈ ಆಶೀರ್ವಾದ ಮಾಡಿ ಜನಗಳಿಗೆ ಹೋಯ್ತಾ ಇರುವಂಥದ್ದು ನೋಡಿದ್ದೀವಿ. ಇವತ್ತು ಬಿ ಜೆ ಪಿಯವ್ರನ್ನ ಅವ್ರನ್ನ ಅಭ್ಯರ್ಥಿ ಮಾಡಿ ರಾಜರ ಗೌರವ ಕಳೆಯುವಂಥ ಕೆಲಸ ಮಾಡ್ತಾ ಇರುವಂಥದ್ದು. ನಾವು ರಾಜರನ್ನ ಯಾವತ್ತೂ ರಾಜರಾಗೇ ನೋಡ್ತೀವಿ. ಇವ್ರು ಮಾಡಿರುವಂಥ ಕೆಲಸ, ಇವರು ಇನ್ನೂ ಇವ್ರಿಗೆ ಸಮಯ ಇದೆ, ಇವ್ರಿಗೆ ನಮಗೆ ಮುಂದಿನ ಪ್ರಧಾನಿಯಾಗಿ ಬಿ ಜೆ ಪಿಯವರು ಘೋಷಣೆ ಮಾಡಲಿ. ಕೈ ಮುಗಿಯೋದು ಬೇಡ ರಾಜರು, ಕಸ ಎತ್ತೋದು ಬೇಡ, ಅವ್ರ ಮನೆಯಲ್ಲಿದ್ದಿ ಮನೆಯಲ್ಲಿದ್ದಿ ಯಾವ ರೀತಿ ಇವರು ನಮ್ಮ ಹಿಂದಿನ ರಾಜರು ಆಶೀರ್ವಾದ ಮಾಡ್ತಾಯಿದ್ರು ಆ ರೀತಿ ಆಶೀರ್ವಾದ ಮಾಡಲಿ ಜನ. ಅವ್ರು ನಾವೇ ಓಟ್ ಹಾಕಿ ಅವ್ರನ್ನ ಮುಂದಿನ ಪ್ರಧಾನಿ ಆಗಕ್ಕೆ ನಾವು ನೋಡೋಕ್ಕೆ ಇಷ್ಟಪಡ್ತೀವಿ ಸರ್.
ಅಂದರೆ ನೀವು ಕಾಂಗ್ರೆಸ್ನಲ್ಲಿದ್ದರೂ ಸಹ ಅವ್ರು ಎಂ ಪಿ ಆಗೋದು ಬೇಡ, ಪ್ರಧಾನಿ ಆದರೆ ನೀವು ಸಹಕಾರ ಕೊಡ್ತೀರಿ ಅವ್ರಿಗೆ?
ಖಂಡಿತ ಸರ್, ಹೇಳಿ ಮುಂದಿನ ಇವರು ಪ್ರಧಾನಿ ಅಂತ ಹೇಳಿ. ಯಾಕಂದ್ರೆ ಮ ನಮ್ಮ ಮಹಾರಾಜರು ಸರ್ ಅವರು. ಪಕ್ಷ ಒಂದು ಕಡೆ ಇಡಿ, ನೀವು ಪಕ್ಷ ಒಂದು ಕಡೆ ಇಡಿ, ಆದರೆ ಪ್ರಧಾನಿ ಆಯ್ತಾರೆ ಅಂದರೆ ಆಯಿತು. ಈಗ ಸಾಮಾನ್ಯ ಲಕ್ಷ್ಮಣ್ ಅವರು ಇದ್ದಾರೆ, ನಮ್ಮ ಎಲ್ಲ ಕಾಂಗ್ರೆಸ್ ಜನ ಹೋಗ್ಬೇಕಾದ್ರೆ ಅವ್ರಿಗೆ ವಾಪಸ್ ತಗೊಳ್ಳುವಂಥ ಕೆಲಸ ಮಾಡೋಣ.